ರೀ. ಈ ಸದ್ ಮೊದ್ಲ ಅದು ಬೆಲ್ಲದ sambar ರೀ. ಬೆಲ್ಲದ sambar ಯಾವ ರೀತಿ ಮಾಡೋದಂತೇಳಿ ನಾನು ಇವತ್ತು ಜಲ್ದಿ ಸಣ್ಣ ಆಗಂಗಿಲ್ಲ. ಬ್ಯಾಳಿ ಬೇಡ, ಟೊಮೆಟೊ ಹಣ್ಣು ಬೇಡ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಚ ಇದಕ್ಕೆ ಬೆಲ್ಲದ ಸಾರು, ಬೆಳ್ಳುಳ್ಳಿ ಸಾರು, ಹುಣ್ಚಿಕಾಯಿ ಸಾರು. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಎಂಟು ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲಾರ್ದು ಜಳಕ ಅದೆಲ್ಲ ಆಗ್ಯದ್ರಿ. ನಮ್ಮ ಚೆನ್ನಮ್ಮಗ ಸಮ್ಮಗಂತ್ರ ಅವ್ವ ಜಳಕ ಮಾಡ್ಸ್ಯಾಳ್ರಿ ಇವತ್ತು ಅವ್ರಿಬ್ರಿಗೇನು. ಅವರು ಜಳಕ ಮಾಡ್ಯಾರ್ರಿ. ಸದಾ ಇನ್ನ ಚಹಾ ಮಾಡ್ಬೇಕ್ರಿ. ಇನ್ನ ಯಜಮಾನ್ರು ಜಳಕ ಮಾಡಿಲ್ರಿ ಇವತ್ತು. ಯಜಮಾನ್ರು ಅದು ಟ್ಯಾಕ್ಟ್ರದ್ದು ರೂಟ್ರಕ ಅವೇನೋ ಫಿಟ್ ಮಾಡಕತ್ತಾರ್ರಿ. ಹಂಗಾಗಿ ನಾ ಯಜಮಾನ್ರು ಒಬ್ರು ಜಳಕ ಮಾಡಿಲ್ರಿ. ಚಹಾ ಮಾಡ್ಬೇಕಂತ ಅನ್ಕೊಂಡ್ರಿ. ಮತ್ತು ಇನ್ನ ಯಜಮಾನ್ರು ಒಬ್ರು ಜಳಕ ಮಾಡಿಲ್ಲ. ಮತ್ತು ಚಹಾ ಬಿಸಿ ಮಾಡಿ ಮತ್ತೊಂದೊಮ್ಮೆ ಬಿಸಿ ಮಾಡ್ಬೇಕತ್ತದ. ಅದಕ್ಕೆ ಎಲ್ಲಾರ್ದು ಜಳಕ ಆದ್ಮೇಲೆ ಚಹಾ ಮಾಡ್ಬೇಕಂತ ಅನ್ಕೊಂಡಿನ್ರಿ. ಅದಕ್ಕಿನ್ನ ಚಹಾ ಅಂತೂ ಮಾಡಂಗಿಲ್ರಿ. ಈಗ ಆಟೋ ತಕ ಪಲ್ಯಕ್ಕೆ ಏನ್ರೆ ಮಾಡ್ಬೇಕಲ್ರಿ. ಅದಕ್ಕೀಗ ಬೆಂಡಿಕಾಯಿ ತೊಗೊಂಬಂದಾರ ಯಜಮಾನ್ರು. ಒಂದಿಷ್ಟು ಬೆಂಡಿಕಾಯಿ ಪಲ್ಯ ಮಾಡಿದ್ರೈತೆ ಅಂತ ಅನ್ಕೊಂಡಿನಿ. ಅದಕ್ಕೀಗ ಬೆಂಡೆಕಾಯಿ ಕ್ಲೀನಾಗಿ ತೊಳ್ಕೊಂಡ ಕಟ್ ಮಾಡಿ ಬೆಂಡೆಕಾಯಿ ಪಲ್ಯ ಒಂದು ಮಾಡ್ತೀನಿ ರೀ. ಅವ್ರು ಜಳಕ ಮಾಡತಕ್ಕ ಈಗ ಕಟ್ರೆ ಮಾಡಿ ಇಡ್ತೀನಿ ರೀ. ಕಟ್ ಮಾಡಿ ಇಟ್ಟನಂತಂದ್ರೆ ಆಮೇಲೆ ಪಲ್ಯ ಮಾಡಕ್ಕೆ ಬರ್ತದೆ ರೀ. ಇಲ್ಲಿ ನೋಡ್ರಿ ನಿನ್ನೆ ತರಕಾರಿ ತೊಗೊಂಬಂದಾರ ಯಜಮಾನ್ರು. ಮೆಣ್ಸಿನ್ಕಾಯಿ ಇದ್ದಿಲ್ಲ ರೀ, ಇದ್ದು ರೀ, ಆದ್ರೆ ಬಾಡ್ ಹೋಗ್ಯಾವ್ರಿ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ. ಅದಕ್ಕೆ ಹಸಿ ಮೆಣ್ಸಿನ್ಕಾಯಿ ತೊಗೊಂಬಂದಾರ ರೀ. ಮತ್ತು ಟೊಮೆಟೊ ಹಣ್ಣೆಲ್ಲ ತೊಗೊಂಬಂದಾರ. ಟೊಮೆಟೊ ಹಣ್ಣು ಇದ್ದಿರಲಿಲ್ಲ. ಮತ್ತು ಇಲ್ಲಿ ಹೊಲದಾಗ ಎಲ್ಲಿ ಸಿಗ್ತಾವೆ ನೋಡ್ರಿ, ಮ ಕಲಬುರ್ಗಿ ಹೋದಾಗ ತೊಗೊಂಬರ್ಬೇಕಲ್ರಿ, ತೊಗೊಂಬಂದಾರ. ಮತ್ತು ಬೆಂಡೆಕಾಯಿ ತೊಗೊಂಬಂದಾರ ಇವಿಷ್ಟ. ಈಗ ಬೆಂಡೆಕಾಯಿ ತೊಳಿತೀನಿ ರೀ ಮೊದ್ಲು. ತೊಳೆದು ಇವು ಕಟ್ ಮಾಡಿ ತೊಗೋತೀನಿ ರೀ. ಒಂದಿಷ್ಟು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ರೀ. ಈಗ ನೋಡ್ರಿ ಬೆಂಡೆಕಾಯಿ ಸಣ್ಣತ್ನೆ ಕಟ್ ಮಾಡೀನಿ ರೀ. ತೊಳೆದ್ಬಿಟ್ಟ ನೀರು ಅವ ರೀ ಒಂದು ಸ್ವಲ್ಪ ಜಾಸ್ತಿ ಇದ್ರಾಗ, ಯಾಕಂದ್ರೆ ಈಗಷ್ಟೇ ತೊಳೆದಿನಲ್ರಿ. ಹಾಗಾಗಿ ಮೊದ್ಲು ನಾವು ಮಾಡೋಕ್ಕಿಂತ ಮೊದ್ಲು ನೀರಿನಾಗ ತೊಳೆದಿಟ್ಟಿದ್ದೇವೆ ಅಂತಂದ್ರೆ ನೀರು ಇರ್ತಿರ್ಲಿಲ್ಲ ರೀ. ನಾನು ಈಗ ಮಾಡ್ಬೇಕಾದ್ರೆ ತೊಳೆದೀನಿ ರೀ. ಬಿದ್ದಿಲ್ಲ, ಸಾವಕಾಶ ಬರ್ಬೇಕಿಲ್ಲ. ಒಂದು ಸ್ವಲ್ಪ ಎಣ್ಣೆ ಹಚ್ಚೀನಿ ರೀ. ಈಗ ಎಣ್ಣೆ ಹಚ್ಬಿಟ್ಟು ಚಂದತ್ನಾಗಿ ಬೆಂಡೆಕಾಯಿ ಹುರಿದು ಬಿಟ್ಟು ತೊಗೋತೀನಿ ರೀ. ಓ ಅಪ್ಪ, ನಿಂಗೆ ಬೆಂಡೆಕಾಯಿ ಕೊಡ್ತಿಲ್ಲಂದಿ? ನಿಂಗೆ ಬೆಂಡೆಕಾಯಿ ಅದಕ್ಕೆ ಕೊಡಬೇಕು? ನೀ ತಿನ್ನಲ್ಲ? ನೀ ಚಂದ ಮಾಡಿ ಶಾವ್ಗೆ ಪಾಯಸದ ತಿನ್ನು. ಹ್ಞೂ ಶಾವ್ಗೆ ಪಾಯಸ ನೀ ತಿಂದಿಲ್ಲ ಈಗ? ಈಗ ಸಾದ ನಿನ್ನೆ ಸಂಜೆ ಮುಂದೆ ಶಾವ್ಗೆ ಪಾಯಸ ಮಾಡಿದ್ರಿ, ಅದನ್ನೇ ತಿಂದನ್ರಿ ಎದ್ದು. ತಿಂದಿಲ್ಲ ಈಗ? ಏನು ತಿಂದಿದ್? ಹ್ಞೂ ಶಾವ್ಗೆ ಪಾಯಸ ಈಗ ಇಡ್ತಕ ಯಾರು ತಿಂದಾರ? ಈಗ ಸದಾ ಶಾವ್ಗೆ ಪಾಯಸ ತಿಂದನ್ರಿ. ಏನು ಊಟ ಮಾಡಂಗಿಲ್ರಿ ಅವ ಮಧ್ಯಾಹ್ನ ತನಕ. ನೀ ತಿಂತೀರಿ? ಆ ಏನು ಶಾವ್ಗೆ ಪಾಯಸ? ಮತ್ತೆ ಇನ್ನೊಂದ್ ಜರ ನಿಂತು ತಿನ್ನಕತ್ರ ತಮ್ಮ ನೀನೆ. ಇಲ್ಲಿ ನೋಡ್ರಿ ಬೆಂಡೆಕಾಯಿ ಇವಾಗ ಮಸ್ತ್ ಹುರ್ದಿನ್ರಿ. ಇವಾಗ ತಕೋತೀನಿ ನೋಡ್ರಿ ಬೆಂಡೆಕಾಯಿ. ಈ ರೀತಿ ಬೆಂಡೆಕಾಯಿ ಹುರಿದ ಅಂತಂದ್ರೆ ಲೋಳಿ ಬಿಡಂಗಿಲ್ರಿ. ಇಲ್ಲಿಕಪ್ಪ ಅಂತಂದ್ರೆ ಬೆಂಡೆಕಾಯಿ ಲೋಳಿ ಬಿಡ್ತಾವ್ರಿ. ಈಗ ತಾತ ನಂಗೆ ತೊಯ್ದು ಕೊಡ್ರಿ ಅಜ್ಜಿಗೆ.
ಈಗ ಬೆಂಡೆಕಾಯಿ ಕರೆಕ್ಟಾಗಿ ಹುರಿದು ನೋಡ್ರಿ ತಕ್ಕೋತೀನಿ ರೀ ಒಂದು ಪ್ಲೇಟಿಗೆ. ಈಗ ನೋಡ್ರಿ ಮೆಣಸಿನ್ಕಾಯಿ ಹುರ್ಕೊಳತ್ತೀನಿ ರೀ. ಬೆಂಡೆಕಾಯಿ ಹುರ್ಕೊಂಡ್ಮೇಲೆ ಬೆಂಡೆಕಾಯಿ ಹುರ್ಕೊಂಡ್ಮೇಲೆ ಶೇಂಗಾ ಬೀಜ ಹುರ್ಕೊಂಡೇನಿ ರೀ. ಶೇಂಗಾ ಬೀಜ ಹುರ್ಕೊಂಡ್ಮೇಲೆ ಇವಾಗ ಹಸಿ ಮೆಣಸಿನ್ಕಾಯಿ ಹುರ್ಕೊಳತ್ತೀನಿ ರೀ. ಬೆಂಡೆಕಾಯಿ ಪಲ್ಯಕ್ಕೆ ಮಾತ್ರ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯ್ದ ಚಟ್ನಿನೂ ಕುಟ್ಟಿ ತಗೋತೀನಿ ರೀ. ಅದಕ್ಕೆ ಈಗ ಸದ್ದ ಮೆಣಸಿನ್ಕಾಯಿ ಹುರ್ಲತ್ತೀನಿ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಬಿಟ್ಟು ಈಗ ಒಂದು ಜರ ಎಣ್ಣೆ ಹಚ್ತೀನಿ ರೀ. ಎಣ್ಣೆ ಹಚ್ಚಿ ಹುರ್ಕೊತೀನಿ ರೀ. ನೋಡ್ರಿ ಇವಾಗ ಹಾಕ್ತೀನಿ ರೀ ಎಣ್ಣೆ ಒಂದು ಸ್ವಲ್ಪ ರೀ. ಚಂದ ಕಣ್ಣು ಬೀಳುವಂಗೆ ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ತೊಗೋತೀನಿ ರೀ. ಬೆಂಡೆಕಾಯಿ ಪಲ್ಯಕ್ಕೆ ಮತ್ತು ಮೆಣಸಿನ್ಕಾಯಿ ಚಟ್ನಿಗೆ ಎರಡಕ್ಕೂ ಆಗ್ತದೆ ರೀ. ಈಗ ನೋಡ್ರಪ್ಪ ಬೆಂಡೆಕಾಯಿ ಹುರ್ಕೊಂಡೀನಿ, ಮೆಣಸಿನ್ಕಾಯಿ ಹುರ್ಕೊಂಡೀನಿ ಮತ್ತು ಶೇಂಗಾ ಬೀಜ ಹುರ್ಕೊಂಡೀನಿ ರೀ. ಈಗ ಸದ್ ಮೊದ್ಲು ಶೇಂಗಾ ಹಿಂಡಿ ಕುಟ್ತೀನಿ ರೀ. ಶೇಂಗಾ ಹಿಂಡಿ ಕುಟ್ಟಿ ಮೆಣಸಿನ್ಕಾಯಿ ಕುಟ್ಕೋತೀನಿ ರೀ. ನೋಡ್ರಿ ಇಲ್ಲಿ ಅನ್ನಕ್ಕೆ ಇಟ್ಟೀನಿ ರೀ, ಗ್ಯಾಸಿನ ಮ್ಯಾಗ ಈಚೆ ಕಡೆಗೆ ಅನ್ನಕ್ಕೆ ಇಟ್ಟೀನಿ ರೀ. ಈಗ ನೋಡ್ರಿ ಇದೇ ಕಲ್ಕಲ್ನ್ಯಾಗ ನಾನು ಶೇಂಗಾ ಹಿಂಡಿ ಕುಟ್ಟು ತಗೊಂಡೇನಿ ರೀ. ಶೇಂಗಾ ಹಿಂಡಿ ಕುಟ್ಟು ತಗೊಂಡ ಈಗ ಸದ್ದ ಮೆಣಸಿನ್ಕಾಯಿ ಕುಟ್ಟಕ್ಕೆ ಹಾಕೊಂಡೆ ನೋಡ್ರಿ. ಇಲ್ಲಿ ನೋಡ್ರಿ ಶೇಂಗಾ ಹಿಂಡಿ ಕುಟ್ಟಿಟ್ಟೀನಿ ರೀ. ಈಗ ಮೆಣಸಿನ್ಕಾಯಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸಣ್ಣತ್ನಾಗಿ ಕುಟ್ತೀನಿ ರೀ. ಹುರ್ದಿ ಮೆಣಸಿನ್ಕಾಯಿ ಅಲ್ರಿ ಭಾಳ ಜಲ್ದಿ ಸಣ್ಣ ಆಗ್ತದೆ ರೀ. ನಾ ಹಸಿ ಮೆಣಸಿನ್ಕಾಯಿ ಜಲ್ದಿ ಸಣ್ಣ ಆಗಂಗಿಲ್ಲ. ಇದ್ರೊಳಗೆ ಒಂದಿಟ್ಟು ಪಲ್ಯಕ್ಕೆ ತಗೊಂಡು ಒಂದಿಟ್ಟು ಹಸಿ ಮೆಣಸಿನ್ಕಾಯ್ದ ಚಟ್ನಿ ಕೊಡ್ತೀನಿ ರೀ ಶೇಂಗಾ ಹಿಂಡಿ ಹಾಕಿ. ಅದನ್ನು ಮಸ್ತ್ನಾಗ ಆಗ್ತದೆ ಚಟ್ನಿ. ಅದ್ರ ಸಂಗಟ ಒಂದು ಸ್ವಲ್ಪ ಮೊಸರು ಇದ್ರೆ ಭಾರಿ ಆಗಿರ್ತದೆ ರೀ. ನೋಡ್ರಿ ಪಲ್ಯಕ್ಕೆ ಇದಿಷ್ಟು ಹಸಿ ಖಾರ ತಗೊಂಡೇನಿ ರೀ ಕುಟ್ಟಿದ. ಒಂದು ಸ್ವಲ್ಪ ಶೇಂಗಾ ಹಿಂಡಿ ಹಾಕೋತೀನಿ ರೀ. ಇಲ್ಲಿ ನೋಡ್ರಿ ಇದಿಟ್ಟು ಖಾರ ಬಿಟ್ಟಿನಿ ರೀ ಕಲ್ನ್ಯಾಗ. ಇದು ಖಾರ ಕುಟ್ಲಕ್ಕೆ ರೀ ಹಸಿ ಮೆಣ್ಸಿನ್ಕಾಯಿ ಖಾರ. ಇದಕ್ಕೊಂದು ಸ್ವಲ್ಪ ನೋಡ್ರಿ ಇಷ್ಟ ಇಷ್ಟು ಒಂದು ಸ್ಪೂನ್ ಆಗೋಷ್ಟು ಶೇಂಗಾ ಹಿಂಡಿ ಹಾಕೊಂಡೇನಿ ರೀ. ನಮ್ಗೊಂದು ಸ್ವಲ್ಪ ಕಲರ್ಫುಲ್ಲಾಗಿ ಬೇಕಂತಂದ್ರೆ ಒಂದು ಸ್ವಲ್ಪ ಅರ್ಶಿನ ಪೌಡ್ರನ್ನ ಹಾಕೋಬೋದು ರೀ. ಸ್ವಲ್ಪ ಹಾಕಿ ನೋಡ್ರಿ ನಾನು ಒಂದು ಚಿಟಿಕೆ ಆಗೋಷ್ಟು. ಇವಾಗಿದು ಸಣ್ಣತ್ನಾಗಿ ಒಂದು ಸ್ವಲ್ಪ ತಿಕ್ಕಂಬ್ರಿ. ಶೇಂಗಾ ಹಿಂಡಿ ಹಾಕಿವಲ್ರಿ ಎಲ್ಲ ಮಿಕ್ಸ್ ಆಗ್ಬೇಕಲ್ರಿ ಖಾರ ಸಂಗಟ. ಇದು ಹಸಿ ಖಾರ ಬಿಸಿ ಬಿಸಿ ರೊಟ್ಟಿ ಚಪಾತಿ ಸಂಗಟ ಮಸ್ತ್ನಾಗ ಇರ್ತದೆ ರೀ. ಮೆಣಸಿನ್ಕಾಯಿ ಹುರಿದಿರ್ತೇವಲ್ರಿ ಅದೇನು ಹಸಿ ಖಾರ ಇರಂಗಿಲ್ಲ ರೀ. ಟೇಸ್ಟ್ ಅಂತೂ ಸೂಪರಾಗಿರ್ತದೆ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಶೇಂಗಾ ಹಿಂಡಿ ಹಾಕಿ ಗಚ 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 ಅಂತ ತಿಕ್ಕಬೇಕ್ರಿ ಖಾರ. ತಿಕ್ಕಿದ್ರೆ ಮಸ್ತ್ ಆಗ್ತದೆ ನೋಡ್ರಿ. ಈಗ ನೋಡ್ರಿ ಖಾರ ಕುಟ್ಟಿ ಒಂದ ಡಬ್ಬಾಗ ತೆಗ್ದು ನೋಡ್ರಿ. ಯಾಕಂದ್ರೆ ಖಾರ ಇರ್ತದಲ್ರಿ ಇದು, ಒಂದು ಸ್ವಲ್ಪ ಹಚ್ಕೊಂಡ್ರೆ ಸಾಕ್ರಿ. ಹಾಗಾಗಿ ಇಷ್ಟ ಕುಟ್ಟಿ ನೋಡ್ರಿ ಇದು ಖಾರ. ಈಗ ನೋಡ್ರಿ ಈಗ ಅನ್ನ ಬಿ ಆಗ್ಯದ್ರಿ. ನೋಡ್ರಿ ಚಾ ಮಾಡಕತ್ತೀನಿ, ಚಾ ರೆಡಿ ಆಗ್ಯದ್ರಿ. ಈಗ ಎಲ್ಲಾರ್ಗು ಚಾ ಹಾಕೊಡ್ತೀನಿ ರೀ. ಈಗ ಪಲ್ಯಕ್ಕಂತ್ರ ಎಲ್ಲ ರೆಡಿ ಮಾಡ್ಕೊಂಡಿ, ಅನ್ನ ಬಿ ರೆಡಿ ಆಗ್ಯದ್ರಿ. ಹೂವಪ್ಪ ಹ್ಞೂ ಚಟ್ನಿ ಕುಟ್ಟಿನಿ ರೀ ಹಸಿ ಮೆಣ್ಸಿನ್ಕಾಯ್ದ. ಈಗ ಬೆಂಡೆಕಾಯಿ ಪಲ್ಯ ಮಾಡೋದು ಇಷ್ಟೇ ಅದ. ಈಗ ಚಾ ಮಾಡ್ತೀನಿ ರೀ. ಈಗ ಚಾ ಮಾಡೀನಿ ರೀ. ಈಗ ಅವ್ರಿಗೆ ಎಲ್ಲರಿಗೂ ಚಾ ಹಾಕೊಡ್ತೀನಿ ರೀ. ನಮ್ಮ ಚೆನ್ನಮ್ಮ ಬಟ್ಲ ಅದೆಲ್ಲ ತೊಗೊಂಬಂದು ನೋಡ್ರಿ. ಸರಿ ಹಾಕೊಳ್ಳಿ ಚಾ. ಚಾ ರೆಡಿ ಆಗ್ಯದ ನೋಡ್ರಿ. ಈಗ ಮಸ್ತ್ನಾಗ ಚಾ ಕುದ್ ರೆಡಿ ಆಗ್ಯದ.
ಈಗ ನೋಡ್ರಪ್ಪ, ಚಹಾ ಮಾಡೋದಕ್ಕೆ ಕೊಟ್ಟನಲ್ರಿ, ಎಲ್ಲರೂ ಚಹಾ ಕುಡ್ದೇವ್ರಿ. ಈಗ ಯಜಮಾನ್ರು ಚಹಾ ಕುಡ್ದು ಹೋದ್ರಿ. ಅವ್ರು ಇದು ಏಳು ಗಂಟೆಗೆ ಹೋಗಿರ್ತೀರಿ ಅವ್ರು ಚಹಾ ಕುಡ್ದ ಜಲ್ದಿನೇ. ಆದ್ರೆ ಇವತ್ತು ಟೈಮು ಒಂಬತ್ತು ಗಂಟೆ ಆಗ್ಲಕ್ಕೆ ಬಂತ್ರಿ. ಯಾಕಂತಂದ್ರೆ ಟ್ಯಾಕ್ಟರ್ದು ಒಂದು ಸ್ವಲ್ಪ ಕೆಲಸ ಐತ್ರಿ, ಅವ್ರು ಟ್ಯಾಕ್ಟ್ರಿ ಕೆಲಸ ಮಾಡ್ಕೋತ ಕೂತ್ರು, ಲೇಟ್ ಮಾಡಿದ್ರು ಜಳಕ ಮಾಡಕ್ಕೆ. ಅದಕ್ಕೆ ಎಲ್ಲರಿಗೂ ಚಹಾ ಲೇಟ್ ಆಯ್ತು ನೋಡ್ರಿ, ಒಂಬತ್ತು ಗಂಟೆಗೆ ಚಹಾ ಕುಡ್ದೇವ್ರಿ ಇವತ್ತು ನಾವು. ಈಗ ಸದಾ ಬಾಬರಿಗೆ ಒಂದು ಸ್ವಲ್ಪ ಕಡಕ್ ಪಲ್ಯ ಮಾಡ್ತೀನಲ್ರಿ. ಇನ್ನೇ ನೋಡ್ರಲ್ರಿ ಬಾಬಾರ್ ಹೆಂಗೆ ಅದಾರ ಅಂತೇಳಿ. ಅವ್ರ ಸಲ್ಯಾಕ ಸಪ್ರೇಟಾಗಿನೇ ಮಾಡ್ತೇವ್ರಿ ಅಡ್ಗೆ. ಏನು ಅಡ್ಗೆ ಮಾಡಿದ್ರು ಎಣ್ಣೆ ಅದು ಏನು ಕಡಿಮೆ ಹಾಕಿ ಎಣ್ಣೆ ಹಾಕ್ಲಾರ್ದ ಅರ್ಸ್ಲಾಕ ಈಗ ಅವ್ರಿಗೆ ಒಂದು ಸ್ವಲ್ಪ ಸಪ್ರೇಟ್ ತೆಗಿತೀನಿ ರೀ. ಈ ಬೆಂಡೆಕಾಯಿ ಏನವಲ್ರಿ, ಈ ಹುರ್ದಿ ಬೆಂಡೆಕಾಯಿ ಒಂದಷ್ಟು ಬೆಂಡೆಕಾಯಿ ಹಾಕೋತೀನಿ ರೀ ಅವ್ರಿಗೂ. ಅವ್ರಿಗೆ ಒಂದು ಸ್ವಲ್ಪ ಗ್ರೇವಿ ಥರ ಮಾಡ್ಬೇಕು ರೀ, ಜಾಸ್ತಿ ಗಟ್ಟಿ ನಡೆಯಂಗಿಲ್ಲ ರೀ. ರೊಟ್ಟಿ ಕಲ್ಸ್ಕೊಂತಾರೆ ರೀ. ಒಂದು ಸ್ವಲ್ಪ ಟೊಮೆಟೊ ಹಣ್ಣು ಹಾಕೋತೀನಿ ರೀ. ನೋಡಿರಿ, ಬೆಂಡೆಕಾಯಿ ಟೊಮೆಟೊ ಹಣ್ಣು ಹಾಕೊಂಡೀನಿ ರೀ. ಮತ್ತು ಕುಟ್ಟಿದ್ದ ಖಾರ ರೀ, ಒಂದು ಸ್ವಲ್ಪ ಖಾರನೂ ಹಾಕೊಂಡ್ಬಿಡ್ತೀನಿ ರೀ. ಖಾರ ಜಾಸ್ತಿ ಆಗ್ತದೆ ಅನ್ಸಕತ್ತೆ ರೀ, ಮೆಣಸಿನ್ಕಾಯಿನೂ ಖಾರವಾಗ್ಯವ ರೀ. ಖಾರ ಕುಟ್ಬೇಕಾದ್ರೆ ಉಪ್ಪು ಹಾಕಿನಲ್ರಿ, ಉಪ್ಪೇನು ಹಾಕಲ್ರಿ, ಒಂದು ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕ್ತೀನಿ ರೀ. ಈಗ ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ ರೀ. ಮೆಣಸಿನ್ಕಾಯಿ ಖಾರ ಹುರಿದಿದ್ದದಲ್ರಿ ನೋಡ್ರಿ, ನೀರು ಹಾಕೊಂಡೀನಿ ರೀ. ಈಗ ನೀರು ಹಾಕಿಬಿಟ್ಟು ಕುದಿಸ್ಬೇಕು ನೋಡ್ರಿ ಇದಕ್ಕೆ. ಇದಕ್ಕೆ ಶೇಂಗಾ ಹಿಂಡಿ ಹಾಕಲ್ರಿ, ಮತ್ತು ಎಣ್ಣೆ ಭೀ ಹಾಕಲ್ರಿ. ಯಾಕಂದ್ರೆ ಬೆಂಡೆಕಾಯಿ ಹುರಿಬೇಕಾದ್ರೆ ನಾನು ಎಣ್ಣೆ ಹಚ್ಚಿ ಹುರಿದಿನಲ್ರಿ, ಹಾಗಾಗಿ ಈಗ ಏನು ಎಣ್ಣೆ ಗಿಣ್ಣೆ ಏನು ಹಾಕಲ್ರಿ. ಈಗ ಬರೀ ಕುದಿಸ್ತೀನಿ ರೀ. ಒಂದು ಎರಡು ಮೂರು ಕುದಿ ಕುದೀತಪ್ಪ ಅಂತಂದ್ರೆ ಬಾಬಾರಿಗೆ ನಡೀತದೆ ರೀ. ನೋಡಿರಿ, ಈ ಕಡೆ ಬೆಂಡೆಕಾಯಿನೂ ಆಗ್ತದೆ, ಈ ಕಡೆ ಟೊಮೆಟೊ ಸಾರು ಆದಂಗೆ ಆಗ್ತದೆ. ಅವ್ರಿಗೆ ಗಟ್ಟಿಯಾಗಿ ಮಾಡಿಕೊಟ್ರೆ ಉಳಕ್ಕೆ ಬರಂಗಿಲ್ಲ ರೀ. ರೊಟ್ಟಿ ಪೂರ್ತಿ ಕಲಸಿ ಮೆತ್ತಗೆ ಮಾಡಿ ಕೊಡ್ಬೇಕು ರೀ. ಅದ್ರ ಸಲಕ ಈ ರೀತಿ ಗ್ರೇವಿ ಥರ ಇದ್ರನ ನಡೀತದೆ ರೀ ಅವರಿಗೆ. ಶೇಂಗಾ ಹಿಂಡಿ ಹಾಕಿದ್ರೆ ಟೇಸ್ಟ್ ಆಗ್ತದೆ ಖರೆ ರೀ. ಶೇಂಗಾ ಹಿಂಡಿ ಹಾಕಿದ್ರೆ ಕೆಮ್ತಾರ, ಹಾಗಾಗಿ ಈ ರೀತಿ ಕೊಡ್ಲತ್ತೀರಿ ಅವ್ರಿಗೆ. ಈಗ ನೋಡ್ರಿ, ಬೆಂಡೆಕಾಯಿ ಪಲ್ಯ ಮಾಡಕ್ಕೆ ಒಂದು ಗ್ಯಾಸ್ ಮ್ಯಾಗ ಬಾಣೆ ಇಟ್ಟಿನಿ ರೀ. ಅದಕ್ಕೆ ಒಂದು ಒಂದೂವರೆ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿನಿ ರೀ. ಈಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿಂದ ಇಲ್ಲಿ ನೋಡ್ರಿ ಬೆಳ್ಳುಳ್ಳಿ ರೀ, ತರಿ ತರಿಯಾಗಿ ಕುಟ್ಟಿದ ಬೆಳ್ಳುಳ್ಳಿ ಹಾಕೊಂಡಿನಿ ರೀ. ಈಗ ನೋಡ್ರಿ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಎಣ್ಣೆನೇ ಸಿಡಿತ್ರಿ ಕರಿಬೇವು ಹಾಕಿದ ತಕ್ಷಣ. ಈಗ ಖಾರ ಅಂತೂ ಹೆಂಗಿದ್ರು ಕುದಿದೆ ಅದಲ್ರಿ. ಈಗ ಸದ್ಯ ಟೊಮೆಟೊ ಹಣ್ಣು ಹಾಕೋತೀನಿ ನೋಡ್ರಿ. ಟೊಮೆಟೊ ಹಣ್ಣು ಹಾಕಿ ಒಂದು ಸ್ವಲ್ಪ ತಿರುಗ್ಬೇಕ್ರಿ. ತಿರುವಿ ಈ ಎಣ್ಣೆ ಒಳಗೆ ಈ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಚೆ ಕಡೆ ನೋಡ್ರಿ ಬಾಬರ್ sambar ಕುದಿಕತ್ತದ್ರಿ. ಇಲ್ಲಿ ಬಂದ್ ಮಾಡ್ತೀನಿ ರೀ ಗ್ಯಾಸ್. ಮೆಣಸಿನ್ಕಾಯಿ ಹುರಿದು ಬಿಟ್ಟು ಇದು ಮಾಡಿದವಲ್ರಿ, ಅದೇನೋ ಕುದಿಸೋ ಅವಶ್ಯಕತೆ ಇರಂಗಿಲ್ಲ ರೀ ಅದಕ್ಕೆ. ಯಾಕಂದ್ರೆ ಹಸಿ ವಾಸನೆ ಎಲ್ಲ ಹೋಗಿದ್ರೆ ಅದು ಹುರಿಬೇಕಾದ್ರನ. ಅದಕ್ಕೆ ಈಗ ಮೊದ್ಲ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಕುದಿಸ್ಕೊತೀನಿ ರೀ. ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೋತೀನಿ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಹಾಕೊಂಡು ಆ ಟೊಮೆಟೊ ಹಣ್ಣನ್ನ ಎಣ್ಣೆ ಒಳಗೆ ಪೂರ್ತಿ ಫ್ರೈ ಮಾಡ್ಕೊಳ್ಳೋದು.
ಈಗ ನೋಡ್ರಿ ನಾನು ಇದಕ್ಕೆ ಖಾರ ರೀ ಕುಟ್ಟಿಟ್ಟಿದ್ದು ಖಾರ ಏನಿತ್ತಲ್ರಿ ಅದು ಖಾರ ಹಾಕೊಂಡೆ ನೋಡ್ರಿ. ಖಾರ ಹಾಕೊಂಡು ಒಂದು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳಮ್ರಿ. ಯಾಕಂದ್ರೆ ಖಾರ ಪೆಂಟಿ ಆಗಿಬಿಟ್ಟದ್ರಿ ಈಗ ಅದು ಹುರಿದಿವಲ್ರಿ ಮಸ್ತ್ನಾಗಿ, ಹಾಗಾಗಿ ಪೆಂಟಿ ಆಗ್ಯದ್ರಿ. ಈಗ ಹುರಿದಿಟ್ಟಿರೋ ಬೆಂಡಿಕಾಯಿ ಹಾಕೋತೀನಿ ರೀ ಇದಕ್ಕೆ. ಈಗ ಬೆಂಡಿಕಾಯಿ ಹಾಕಿ ತಿರುಗ್ಬೇಕು ನೋಡ್ರಿ, ಒಂದು ಸ್ವಲ್ಪ ಸರಿಯಾಗಿ ತಿರುಗ್ತೀನಿ ರೀ. ತಿರುವಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ನೀರು ಹಾಕೋಬೇಕ್ರಿ ಇದಕ್ಕೆ. ಈಗ ನೋಡ್ರಿ ಬೆಂಡಿಕಾಯಿ ಎಲ್ಲ ತಿರುವಿನ್ರಿ ಮಸ್ತ್ನಾಗಿ ನೋಡ್ರಿ, ಎಲ್ಲ ಟೊಮೆಟೊ ಹಣ್ಣದೆಲ್ಲ ಫ್ರೈ ಆಗ್ಯಾವ. ಈಗ ಇದು ಕುದಿಲಕ್ಕ ನೀರು ರೀ ಒಂದು ಸ್ವಲ್ಪ ನೀರು ಹಾಕೊಳಮ್ರಿ. ಯಾಕಂದ್ರೆ ನೀರು ಹಾಕೊಂಡ್ರು ಭೀ ನಾವು ಶೇಂಗಾ ಹಿಂಡಿ ಹಾಕ್ತೀವಲ್ರಿ, ನೀರೆಲ್ಲ ಬತ್ತಿ ಬಿಡ್ತದ್ರಿ. ಹಾಗಾಗಿ ನೀರು ಹಾಕೊಂಡು ನೋಡ್ರಿ ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡೀನಿ ರೀ. ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ, ಸಾಕ್ರಿ. ಇಷ್ಟು ನೀರು ಹಾಕೊಂಡಿ ನೋಡ್ರಿ. ಈಗ ಇದಕ್ಕೆ ಹಿಂಡಿ ಹಾಕೋತೀನಿ ರೀ, ಶೇಂಗಾ ಹಿಂಡಿ. ಉಪ್ಪು ಅಂತ ನಾನು ಹಸಿ ಮೆಣಸಿಗೆ ಖಾರದಾಗ ಹಾಕೀನಿ ರೀ, ಅದಕ್ಕೆ ನಾನೀಗ ಉಪ್ಪು ಏನು ಹಾಕಿಲ್ಲ ನೋಡ್ರಿ, ಬರೀ ಅರ್ಶಿನ ಪೌಡ್ರ್ ಅಷ್ಟು ಹಾಕೀನಿ ರೀ. ಈಗ ಶೇಂಗಾ ಹಿಂಡಿ ಹಾಕಿ ನೋಡ್ರಿ, ಸಪ್ಪಂದ ಶೇಂಗಾ ಹಿಂಡಿ ರೀ, ಖಾರ ಹಾಕ್ಲಾರ್ದ ಹಿಂಡಿ ನೋಡ್ರಿ. ಈ ರೀತಿ ಹಸಿ ಮೆಣಸಿನ್ಕಾಯಿ ಹಾಕಿ ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಭಾರಿ ಮಸ್ತ್ನಾಗ ಆಗ್ತದೆ ರೀ ಟೇಸ್ಟ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಾಕ್ ಬಿಡ್ತೀನಿ ರೀ. ಈಗ ಇಷ್ಟು ನೀರು ಕಾಣಿಸಕತ್ತಲ್ರಿ, ಇದೆಲ್ಲ ನೀರು ಬರ್ತದ್ರಿ ಇವಾಗ. ಈಗ ನೋಡ್ರಿ ಬೆಂಡೆಕಾಯಿ ಪಲ್ಯ ಅಂತ ಕುದಿಕತ್ತದ ನೋಡ್ರಿ. ಪಲ್ಯ ಅಂತೂ ಮಸ್ತ್ನಾಗ ರೆಡಿ ಆಗ್ಯದ್ರಿ. ಈಗ ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಇಟ್ಟ ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ ರೀ. ಪಲ್ಯ ರೆಡಿ ಆಯ್ತು ರೀ ಬೆಂಡೆಕಾಯಿ ಪಲ್ಯ ಅಂತ ನೋಡ್ರಿ, ಕುದಿಲಿಕತ್ತ ಚಂದ ಹೊತ್ನಾಗ. ಈಗ ನೋಡ್ರಿ ಬೆಂಡೆಕಾಯಿ ಪಲ್ಯ ಮಾಡೀನಲ್ರಿ, ಹಾಗಾಗಿ ಅನ್ನ ಮಾಡೀನಿ ರೀ. ಅನ್ನ ಸಂಗಟ sambar ಬೇಕಲ್ರಿ, ಅದಕ್ಕೆ ಬೆಂಡೆಕಾಯಿ ಪಲ್ಯ ಸಂಗಟ ಅಂತೂ ಅನ್ನ ಉಣಂಗಿಲ್ಲ ನಮ್ಮ ಮನ್ಯಾಗ. ಹಾಗಾಗಿ ಈಗ ಅದ್ರ ಅನ್ನದ ಸುತ್ತಿ ಒಂದು ಸೂಪರಾಗಿರುವಂಥ sambar ಮಾಡಕತ್ತೀನಿ ರೀ. ಅದು ಭೀ ಬ್ಯಾಳಿ ಹಾಕ್ಲಾರ್ದ, ಟೊಮೆಟೊ ಹಾಕ್ಲಾರ್ದ ಮಸ್ತ್ ಅಂದ್ರೆ ಮಸ್ತ್ನಾಗ ಆಗಿರ್ತದೆ ರೀ. ನೆಗಡಿ ಅದು ಬಂದ್ರಂತೂ ಸೂಪರ್ ಆ ರೀತಿ sambar ಮಾಡಿ ಕುಡಿದ್ರೆ ಅಷ್ಟ ಟೇಸ್ಟಿಯಾಗಿರ್ತದೆ. ಅದು ಬೆಲ್ಲದ sambar ರೀ. ಬೆಲ್ಲದ sambar ಯಾವ ರೀತಿ ಮಾಡೋದಂತೇಳಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಬೆಲ್ಲ ಹಾಕಿ ಮಾಡುವಂಥ sambar ರೀ ಅದು. ಅದಕ್ಕೆ ನಮ್ಮ ಕಡೆಗೆ ಬೆಳ್ಳುಳ್ಳಿ sambar ಮತ್ತು ಏನಂತಾರೆ ಬೆಳ್ಳುಳ್ಳಿ ಸಾರು, ಗೋಡ್ ಸಾರು ಈ ರೀತಿ ಎಲ್ಲ ಕರೀತಾರೆ. ಅದಕ್ಕೆ ಕೆಲವೊಂದು ಹೆಸರು ಒಂದೊಂದು ಊರೊಳಗೆ ಒಂದೊಂದು ಹೆಸರು ಕರೀತಾರೆ ರೀ. ಹುಣ್ಚಿಕೆ ಅಂಬ್ರ ಮತ್ತು ಬೆಳ್ಳುಳ್ಳಿ ಅಂಬ್ರ ಮತ್ತು ಗೊಡ್ಡ ಅಂಬ್ರ ಅಂತ ಈ ರೀತಿ ಎಲ್ಲ ಕರೀತಾರೆ ರೀ. ಅದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ರೀ ನಾನು. ಬರ್ರಿ ಅದು ಹೆಂಗೆ ಮಾಡೋದಂತೇಳಿ ನೋಡ್ಕೊಂಬರಮ್ರಿ. ಇಲ್ಲಿ ನೋಡ್ರಿ sambar ಮಾಡಕ್ಕೆ ನಾನು ಹುಣ್ಚಿಕೆ ಹುಳಿ ಕಲ್ಸ್ಕೊಂಡು ಇಟ್ಕೊಂಡೆ ನೋಡ್ರಿ. ಇದು ಹುಣ್ಚಿಕೆ ಹುಳಿ ನೋಡ್ರಿ, ಇದು ಕಲ್ಸಿಟ್ಟಿನಿ ರೀ. ಇದಕ್ಕೆ ನಾನೀಗ ಹಸಿ ಮೆಣಸಿಗೆ ಖಾರ ನೋಡ್ರಿ, ಕುಟ್ಟಿದ ಹಸಿ ಮೆಣಸಿಗೆ ಖಾರ ಹಾಕೊಂಡಿನಿ ರೀ. ಈ ಖಾರಕ್ಕೆ ಉಪ್ಪು ಹಾಕಿ ಕುಟ್ಟಿನಿ ರೀ ನಾನು.
ಮತ್ತೀಗ ಅರ್ಶಿಣ ಪೌಡ್ರ್ ಹಾಕೋತೀನಿ ರೀ. ಇದಕ್ಕೆ ಮಸಾಲೆ ಅದು ಏನು ಹಾಕೋದು ಬೇಕಾಗಿಲ್ಲ ರೀ. ಈಗ ಹಾಕೋದು ಏನೇನು ಅಂಥೇಳಿ ನಾನು ಒಂದೊಂದಾಗಿ ತೋರಿಸ್ಕೊಂತ ಹೋಗ್ತೀನಿ ರೀ. ಈಗ ಸದಾ ಅರ್ಶಿಣ ಪೌಡ್ರ್ ಹಾಕೀನಿ ರೀ. ಇದು ಮೆಣಸಿಗೆ ಕುಟ್ಬೇಕಾದ್ರೆ ನಾವು ಉಪ್ಪು ಹಾಕಿ ಕುಟ್ಟೀನಿ ರೀ. ಇದು ಹುಣ್ಚಿಕೆ ಹುಳಿ ನೀರು ನೋಡ್ರಿ. ಹುಣ್ಚಿಕೆ ಹುಳಿ ನೀರಿನಾಗ ಅರ್ಶಿಣ, ಖಾರ, ಉಪ್ಪು ಎಲ್ಲ ಹಾಕೊಂಡಿ ನೋಡ್ರಿ. ನಾನು ಗ್ಯಾಸ್ ಮ್ಯಾಗ ಒಂದು ಬಾಣೆ ಇಟ್ಟೀನಿ ರೀ. ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಒಂದು ಸ್ಪೂನ್ ಆಗೋಷ್ಟ ಎಣ್ಣೆ ಹಾಕೊಂಡು ನೋಡ್ರಿ. ಎಣ್ಣೆ ಜಾಸ್ತಿ ಬೇಕಲ್ರಿ ಇದಕ್ಕೇನ, ಕಡಿಮೆ ಹಾಕೊಂಡ್ರೆ ಭೀ ನಡೀತದೆ ರೀ. ಈಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಜೀರಿಗೆ ಮತ್ತು ಸಾಸ್ವೆ ಎರಡು ಮಿಕ್ಸ್ ಅವರಿ ಅವು, ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೊಂಡೀನಿ ರೀ. ಈಗ ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡ್ಲಿರ್ತಾವಲ್ರಿ, ಈ ಟೈಮ್ನಾಗ ಇದಕ್ಕೆ ತರಿ ತರಿಯಾಗಿ ಕುಟ್ಟಿರೋ ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಈಗ ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಇದಕ್ಕೆ ಕರಿಬೇವು ಸೊಪ್ಪು ಹಾಕೋತೀನಿ ನೋಡ್ರಿ. ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ. ಈ ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಬೆಳ್ಳುಳ್ಳಿ ಅಂತ ಗೋಲ್ಡನ್ ಕಲರ್ ಫ್ರೈ ಆಗ್ಯಾವ್ರಿ. ಈಗ ಹುಣ್ಚಿಕೆ ಹುಳಿ ಒಳಗೆ ಖಾರ ಉಪ್ಪು ಹಾಕಿರ್ತೀವಲ್ರಿ, ಇದನ್ನ ಹಾಕೊಂಡ್ಬಿಡ್ಬೇಕ್ರಿ. ಈ ಹುಣ್ಸಿಕಾಯಿ ನೀರ್ನ್ಯಾಗ ಇದು ಖಾರ ಕುದಿಬೇಕ್ರಿ ಮೊದ್ಲ. ಖಾರದ ಹಸಿ ವಾಸನೆ ಹೋಗ್ಬೇಕಲ್ರಿ. ಇದು ಖಾರ ನಾನು ಹುರ್ದಿ ಮೆಣಸಿಕಾಯಿ ಅಲ್ರಿ, ಇವು ಹುರ್ಲ್ಯಾದ ಮೆಣಸಿಕಾಯಿ ಅದ ರೀ. ಅದಕ್ಕೆ ಇದು ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಕುದಿಲ್ರಿ ಇದು. ಈಗ ನೋಡ್ರಿ ಖಾರ ಅಂತ್ರ ಮಸ್ತ್ನೇ ಕುದಿದ್ರಿ ನೋಡ್ರಿ, ಫುಲ್ ಗಟ್ಟಿಯಾಗಿ ಬಿಟ್ಟದ ನೋಡ್ರಿ ಕುದ್ದಿ ಇವಾಗ. ಈಗ ಇದಕ್ಕೆ sambar ಮಾಡ್ಲಕ್ ನಮ್ಗೆ ಎಷ್ಟು ಬೇಕೋ ಅಷ್ಟ ನೀರು ಹಾಕೊಂಡ್ಬಿಡ್ಬೇಕ್ರಿ. ನೀರು ತಾವ ನೀರು. ಈಗ ನಾನು ಒಂದು ಚರ್ಗಿ ಹಾಕೊಂಡೇನ್ರಿ, ಇನ್ನೊಂದು ಚರ್ಗಿ ನೀರು ಹಾಕೋತೀನಿ ರೀ.
ಹಾಕು.
ಈಗ ನೀರು ಹಾಕೊಳತ್ತೀನಿ ನೋಡ್ರಿ.
ಅನ್ನ ನೋಡ್ಕತ್ತಪ್ಪ ಹಾಕು.
ಬ್ಯಾಳಿ ಬೇಡ, ಟೊಮೆಟೊ ಹಣ್ಣು ಬೇಡ, ಏನು ಬೇಡ ನೋಡ್ರಿ. ಮಸ್ತ್ನಾಗಿ sambar ನೋಡ್ರಿ. ತಿಳಿ sambar ಒಂದು ಏನೋ ಅಂತಾರಲ್ರಿ, ರಸಮ ಏನೋ ಅಂತ ಇರ್ತಾರಲ್ರಿ, ಆ ರೀತಿ sambar ಇದು. ನೆಗಡಿ ಬಂದಾಗಂತೂ ಸೂಪರ್ ನೋಡ್ರಿ ಈ ರೀತಿ sambar ಮಾಡಿ ಕುಡಿದ್ರ. ಈಗ ನೋಡ್ರಿ ಇದಕ್ಕೆ ಇದು ನಾ ಒಂದು ಸ್ವಲ್ಪ ಕುದಿಬೇಕ್ರಿ. ಅದಕ್ಕಿಂತ ಮೊದ್ಲು ನಾನು ಇಲ್ಲಿ ಏನು ಹಾಕ್ಲತ್ತೀನಿ ನೋಡ್ರಿ, ಬೆಲ್ಲ ನೋಡ್ರಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟ ಬೆಲ್ಲ ರೀ ಇದು. ಈಗ ಬೆಲ್ಲ ಹಾಕೊಲತ್ತೀನಿ ನೋಡ್ರಿ sambar. ಇದಕ್ಕೆ ಬೆಲ್ಲದ ಸಾರು, ಬೆಳ್ಳುಳ್ಳಿ ಸಾರು, ಹುಣ್ಚಿಕೆ ಸಾರು, ಜೋಳದ ಸಾರು ಈ ರೀತಿ ಎಲ್ಲ ಕರೀತಾರೆ ನಮ್ಮ ಕಲಬುರ್ಗಿ ಸೈಡ್ ಈ ಸಾಂಬಾರ್ಕ. ಮತ್ತು ಕಟ್ಟಿನ ಸಾರು ಅಂತಾನು ಹೇಳ್ಬೋದು ರೀ, ಯಾಕಂದ್ರೆ ಸೇಮ್ ಕಟ್ಟಿನ ಸಾರಿನ ಟೇಸ್ಟ ಇದಕ್ಕೆ ಬರೋದ್ರಿ. ಈಗ ನಾವು ಹೋಳ್ಗೆ ಮಾಡ್ದಾಗ ಕಟ್ ಸಾರು ಮಾಡ್ತೀವಲ್ರಿ, ಸೇಮ್ ಅದೇ ಟೇಸ್ಟ್ ಇರ್ತದೆ ನೋಡ್ರಿ. ಕಟ್ಟಿನ sambar ಟೇಸ್ಟೇ ಬರ್ತದೆ ರೀ. ಹೋಳ್ಗೆ ಮಾಡ್ಲಾರ್ದನ ಕಟ್ಟಿನ ಸಾರು ಮಾಡ್ಕೊಬೋದು ನೋಡ್ರಿ ಈ ರೀತಿ ಮಾಡಿದ್ರೆ. ಕಟ್ಟಿನ sambar ಇವಾಗ ಕುದ್ರ ರೆಡಿ ಆಗ್ತದೆ ನೋಡ್ರಿ. ಕಟ್ಟಿನ sambar ಆದರೂ ಅನ್ಬೋದು, ಹುಣ್ಚಿಕೆ ಹುಳಿ ಸಾರು ಏನು ಬೇಕಾದರೂ ಕರಿಬೋದು ನೋಡ್ರಿ ಇದಕ್ಕೆ ಹೆಸರು. ಈಗ ಬೆಲ್ಲ ಹಾಕಿನಲ್ರಿ, ಈಗ ಬೆಲ್ಲ ಹಾಕಿದ್ಮೇಲೆ ಒಂದೆರಡು ಕುದಿ ಕುದ್ರ sambar ರೆಡಿ ನೋಡ್ರಿ. ಈಗ ನೋಡ್ರಿ ನಂದ ಅಡ್ಗೆ ಮಾಡೋದೆಲ್ಲ ಆಯ್ತು ರೀ. ಈಗ ಅವ್ವ ರೊಟ್ಟಿ ಮಾಡಕತ್ತಾರ್ರಿ ಅವ್ರ. ಹೊರಗಂತ್ರ ಗಾಳಿ ಇಷ್ಟು ಜೋರಾಗಿ ಬಿಟ್ಟದ್ರಿ. ಮನ್ಯಾಗ ಗ್ಯಾಸ್ ಸಮೇತ ಭೀ ನಿಂದ್ರಲಾಗ್ಯದ್ರಿ ಗಾಳಿಗೆ, ಯಾಕಂದ್ರೆ ಬಾಕಲಿಗೆ ಅದ್ರ ಗ್ಯಾಸ ಅಷ್ಟು ಗಾಳಿ ಬಿಡಿಕತ್ತರಿ ಗ್ಯಾಸಿಗೂ. ಅದಕ್ಕೆ ಇವತ್ತು ರೊಟ್ಟಿ ಅವರ ಗ್ಯಾಸಿನ ಮ್ಯಾಗೆ ಮಾಡಕತ್ತಾರಿ, ಗಾಳಿ ಭಾಳ ಜೋರಾಗಿ ಬಿಟ್ಟು ಸಲ್ಯಾಕ್ರಿ.
ಈಗ ಅವ್ವ ರೊಟ್ಟಿ ಮಾಡಕತ್ತಾರ್ರಿ. ನಂದು ಅಡ್ಗೆ ಅಂತ ಆಗ್ಯದಲ್ರಿ, ಈಗ ನಾವು ಊಟ ಮಾಡಬೇಕು. ಆದ್ರೆ ಅವ್ವ ರೊಟ್ಟಿ ಮಾಡಸ್ಲೇಕ ನಿಂತೀನಿ ರೀ ನಾನು ಒಂದು ಸ್ವಲ್ಪ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಚೆನ್ನಮ್ಮ ಅಂತ ಊಟ ನೋಡ್ರಿ ಎಲ್ಲಿ ಮಾಡಕತ್ತಾರ ಅವ್ರ. ಹುಣ್ಚಿ ಗಿಡದ ಬುಡಕ್ ಬಂದ ಊಟ ಮಾಡಕತ್ತಾರ ನೋಡ್ರಿ. ಇಲ್ಲ ಸಮ್ಮು, ಏನ್ ಪಲ್ಯ ಉಳತ್ತೀರಿ ಇಬ್ರು? ಬೆಂಡಿಕಾಯಿ ಪಲ್ಯ ಹಾಕೊಂಡ ಬಿಸಿ ಬಿಸಿ ರೊಟ್ಟಿ ಮಾಡ್ಯಾರ್ರಿ ಅವ್ರೀಗ. ಊಟ ಮಾಡಕತ್ತಾರ್ರಿ ಗಾಳಿ ಕೂತ್ಗೆಸಿಂದ್ರ. ಇಲ್ಲಿ ಗಾಳಿ ನೋಡ್ರಿ ಎಷ್ಟು ಜೋರಾಗಿ ಬಿಟ್ಟದ. ಇಲ್ಲಿ ಹೊರಗ್ ಬಂದ್ ಕೂತ ಅವ್ ಡಬ್ಬಿಗಳ ಮೇಲೆ ಕುಂತ ಊಟ ಮಾಡಕತ್ತಾರ್ರಿ. ಸಮ್ಮು ಹಾಯ್ ಮಾಡಿಗ, ಹಾಯ್. ಊಟ ಮಾಡ್ಲಾಕರಲ್ಲ, ಬರ್ರಿ ಊಟ ಮಾಡಕ. ಬೆಂಡಿಕಾಯಿ ಪಲ್ಯ ಮಾಡ್ಯಾರಿ ನಮ್ಮ ಮಮ್ಮಿ. ಹ್ಮ್ ಗಾಳಿ ನೋಡ್ರಿ ಎಷ್ಟು ಜೋರ್ ಅದ ರೀ, ಹೇಳಪ್ಲೆ ಇಲ್ಲ ನೋಡ್ರಿ. ಗಿಡ ನೋಡ್ರಿ ಹೆಂಗಾಗ್ಯದ, ಹುಣ್ಚಿ ಗಿಡ ರೀ. ಗಾಳಿ ನನ್ ದನಿ ಬಿ ಹೆಂಗ್ ಕೇಳ್ಸಕತ್ತದ ಗೊತ್ತಿಲ್ರಿ, ಅಷ್ಟು ಜೋರ್ ಗಾಳಿ ಬಿಟ್ಟದ್ರಿ ಇವತ್ತ. ಅದ್ರ ಸಲಕ್ಕೆ ಅವ್ವ ಗ್ಯಾಸಿನ ಮೇಲೆ ಮಾಡಕತ್ತಾರ್ರಿ ಇವತ್ತು ರೊಟ್ಟಿ ಅಂತಾರ. ಇಲ್ಲೇ ನೀರ ತಗೊಂಬಂದ್ ಇಟ್ಕೊಂಡ್ ಕುಂತು ಊಟ ಮಾಡಕತ್ತಾರ ನೋಡ್ರಿ ಇಬ್ರು, ಅಕ್ಕ ತಮ್ಮ ಕಲ್ತಿ. ಉಣ್ಣಪ್ಪ ಗಂಗಾ ತಗೋ, ಗಂಗಾ ಬೀಳ್ತದ ಅಕ್ಕನ ಬಲ್ಲಿದು ಗಂಗಾ ತಗೋ. ಇಲ್ಲಿ ನೋಡ್ರಿ ಮಸ್ತ್ನಾಗಿ ಪ್ಲೇಟಿಗೆ ಹಾಕೀನ್ರಿ ಊಟಕ್ಕ. bhindiKai Palya, ಹಸಿ ಮೆಣಸಿ ಖಾರ, ಮತ್ತು ಮಾರ್ಕೆಟ್ಲಿಂದ ತಂದಿರುವಂಥ ಹಸಿ ಮೆಣಸಿಕಾಯಿ ಉಪ್ಪಿನಕಾಯಿ, ಬೆಲ್ಲದ sambar, ಅನ್ನ, ಬಿಸಿ ಬಿಸಿ ಜೋಳದ ರೊಟ್ಟಿ ನೋಡ್ರಿ ಎಷ್ಟು ಮಸ್ತ್ನಾಗ ಅಂತೇಳಿ. ನೀವು ಕೂಡ ಈ ರೀತಿ ಟ್ರೈ ಮಾಡ್ರಿ, ಹೆಂಗೆ ಬಂತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ್ರಿ.
ಈಗ ನೋಡ್ರಿ ಇಷ್ಟೆಲ್ಲ ಅಡ್ಗೆ ಮಾಡಿದೆವು, ಆದ್ರ ಹೊಲಕ್ಕೆ ಬುತ್ತಿ ಒಯ್ದ್ರ ಅಂತಂದ್ರೆ ಇಷ್ಟು ಖರ್ಚಾಗ್ತದ್ರಿ. ಬುತ್ತಿ ಒಯ್ಲಿಕಪ್ಪ ಅಂತಂದ್ರೆ ಮತ್ತೆ ಹಾಗೆ ಕೊಡ್ತು ನೋಡ್ರಿ ಪಲ್ಯ ಅದು. ಯಾಕಂದ್ರೆ ಸಾರನು ಮಾಡೀನಿ ರೀ, ಮತ್ತು ಬೆಂಡೆಕಾಯಿ ಪಲ್ಯನೂ ಬಕ್ಕುಳ ಮಾಡೀನಿ ರೀ. ಹೊಲಕ್ಕೆ ಬುತ್ತಿ ಹೆಂಗೆ ಅಂತಂದ್ರೆ ರೀ, ಒಂದೊಂದು ದಿವಸ ಒಯ್ತಾರ, ಒಂದೊಂದು ದಿವಸ ಒಯ್ಯಂಗಿಲ್ಲ ರೀ. ಹೆಂಗಂತಂದ್ರೆ ಈಗ ಹೊಲ್ದ ಟ್ಯಾಕ್ಟ್ರಿ ಹೊಡ್ಲಿಕ್ಕೆ ಹೋಗ್ತಿರ್ತಾರಲ್ರಿ, ಈಗ ಹೊಲ್ದವ್ರು ತೊಗೊಂಬರ್ತಾರೆ ರೀ ಕೆಲವೊಬ್ರು ಊಟ. ಈಗ ಹೊಲ್ದವ್ರು ಊಟ ತಂದ್ರಪ್ಪ ಅಂತಂದ್ರೆ ಮನೇನ ಊಟ ಒಯ್ಯಂಗಿಲ್ಲ ರೀ. ಮತ್ತು ಈಗ ಒಮ್ಮಲ್ಗೆ ಅವ್ರ ಊಟಕ್ಕೆ ಬಂದ್ರೆ ಊಟ ಒಯ್ತೀನಿ ಅಂತಂದಾಗ ಮಾಡಿಕೊಡೋದು ಆಗಂಗಿಲ್ಲ ಅಂತ ಹೇಳಿ ನಾವು ಮುಂಜಾನತ್ತ ಅಡುಗೆ ಎಲ್ಲ ಮಾಡಿಟ್ಟೆವಪ್ಪ ಅಂತಂದ್ರೆ ಹೊಲ್ದವ್ರು ಊಟ ತಂದ್ರೆ ಅಂತಂದ್ರೆ ಮನೇನ ಊಟ ಒಯ್ಯಲ್ಲ, ಇಲ್ಲಿ ಮನೇನ ಊಟ ಎಲ್ಲ ಹಾಗೆ ಕುಂತು ಬಿಡ್ತದೆ ರೀ. ಹಾಗಾಗಿ ನಾವು ಮಾಡೋದ ಮುಂಜಾನೆ ಅಡ್ಗೆ ಮಾಡೇಬೇಕಾಗ್ತದೆ ರೀ. ಯಾಕಂದ್ರೆ ಒಯ್ತಾರಂತನೂ ಗೊತ್ತಾಗಂಗಿಲ್ಲ ನಮ್ಗೆ, ಒಯ್ಯಲ್ಲ ಅಂತನೂ ಗೊತ್ತಾಗಂಗಿಲ್ಲ. ಹಾಗಾಗಿ ನೋಡ್ರಿ ಇಷ್ಟು ಎಲ್ಲ ಅಡ್ಗೆ ಮಾಡೀನಿ, ಬುತ್ತಿ ಒಯ್ದ್ರೆ ಇದಿಷ್ಟು ಖರ್ಚಾಗ್ತದ. ಬುತ್ತಿ ಒಯ್ಲಿಕ್ಕೆ ಅಂತಂದ್ರೆ ಎಲ್ಲ ನಾನು ಮಾಡಿರೋ ಪಲ್ಯ ಎಲ್ಲ ಇನ್ನು ಅರ್ಧಕ್ಕರ್ಧ ಹಾಗೆ ಉಳ್ದು ಬಿಡ್ತದೆ ರೀ.